ಸ್ಟೇಟ್ಮೆಂಟ್ ಕೊಡೋದ್ರಿಂದ ಆಗಲಿ ಅಥವಾ ಇನ್ನೊಂದರಿಂದ ಪಕ್ಷ ಕಟ್ಟಕ್ಕಂತೂ ಸಾಧ್ಯ ಇಲ್ಲ.
ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಿದ್ದರಾಮಯ್ಯ ಬಣ, ಡಿ ಕೆ ಶಿವಕುಮಾರ್ ಬಣ ಅಂತ ಏನಾದ್ರು ಇದೆಯಾ ಸರ್? ಇಷ್ಟೆಲ್ಲ ಗೊಂದಲ ಆಗ್ತಿರೋದಕ್ಕೆ.
ಯಾವುದು ಬಣ ಇಲ್ಲ. ನಾನು ಕಾಂಗ್ರೆಸ್ ಬಣ, ನಾನು ಪಕ್ಷದ ಒಂದು ಶಿಸ್ತಿನ ಸಿಪಾಯಿ ನಾವು. ಅದರಿಂದ ಇಲ್ಲಿ ನಮ್ಮಲ್ಲಿ ಬಣ ಗಿಣಕ್ಕೆ ಯಾರು ಬೆಲೆ ಕೊಡಲ್ಲ. ನೋ ವ್ಯಾಲ್ಯೂ ಫಾರ್ ಬಣ. ಯಾರಾದರೂ ನಾವು ಆ ಬಣದಲ್ಲಿ ಈ ಬಣದಲ್ಲಿ ಇದ್ದೀವಿ ಅಂತ ಅಂದ್ರೆ ಅದಕ್ಕೆ ಒಂದಲ್ಲ ಒಂದು ದಿವಸ ಪಶ್ಚಾತ್ತಾಪ ಪಡ್ತಾರೆ. ಅದರಿಂದ ಕಾಂಗ್ರೆಸ್ ಬಣ ಅಂತಿದ್ರೆ ಒಂದಲ್ಲ ಒಂದು ದಿವಸ ಒಂದು ಬೆನಿಫಿಟ್ ಆಗುತ್ತೆ ಅವ್ರಿಗೆ. ಆ ಕಾರಣಕ್ಕೆ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಇದರಲ್ಲಿ ಯಾವ ಬಣಗಳೂ ಇಲ್ಲ, ಯಾರು ದೊಡ್ಡವರಲ್ಲ. ಮುಖ್ಯಮಂತ್ರಿಗಳಾಗಲಿ ಅಥವಾ ಅಧ್ಯಕ್ಷರಾಗಲಿ ನಮ್ಮ ಪಕ್ಷದ ಸಿಪಾಯಿಗಳೇ, ಆಮೇಲೆ ಪಕ್ಷದಿಂದನೇ ಅವ್ರಿಗೆ ಅಧಿಕಾರ ಸಿಕ್ಕಿರೋದು ಹೊರತು, ಸೊ ಅದು ಬಿಟ್ಟರೆ ಅದು ಕಾರ್ಯಕರ್ತರಾಗಿ ಅವ್ರು ಗುರುತಿಸ್ಕೋತಾರೆ ಹೊರತು ನಾವು ಅವ್ರ ಬಣ ಯಾರು ಡಿ.ಕೆ. ಶಿವಕುಮಾರು ಹೇಳಿಲ್ಲ ನನ್ನ ಬಣ ಒಂದಿದೆ ನಂದು ಅಂತ, ಅಥವಾ ಸಿದ್ದರಾಮಯ್ಯನವರು ಹೇಳಿಲ್ಲ ನಂದೊಂದು ಬಣ ಇದೆ ನೀವು ಆ ಬಣದಲ್ಲಿರಬೇಕು ಅಂತ ಹೇಳಿಲ್ಲ.
ಯಾರಾದ್ರೂ ಬಹಿರಂಗವಾಗಿ ಹೇಳಲ್ಲ ಸರ್ ಆ ರೀತಿ.
ಇದು ಕಾಂಗ್ರೆಸ್ ಬಣ.
ಬಹಿರಂಗವಾಗಿ
ಬಹಿರಂಗವಾಗಿ ಹೇಳಿದಾಗ ಮಾತ್ರ ಕನ್ಸಿಡರ್ ಮಾಡ್ಬೇಕು ನೀವು.
ಅಲ್ಲ ಸರ್, ಈಗ
ನಾನು ಈಗ ಏನು ಮಾತಾಡ್ತಾ ಇದ್ದೀನಿ ಬಹಿರಂಗವಾಗಿ ಅದು ಮಾತ್ರ.
ಬಹಿರಂಗವಾಗಿ ಹೆಂಗೆ ಹೇಳ್ತಾರೆ ಸರ್?
ಇಷ್ಟೆಲ್ಲ ಗೊಂದಲಗಳ ಮಧ್ಯೆ ಪಕ್ಷ ಸಂಘಟನೆ ಆಗ್ತಾ ಇದೆಯಾ ಸರ್? ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಸರಿಯಾಗಿ ಅಂತ.
ಸರಿಯಾಗಿ ಆಗ್ತಾ ಇಲ್ಲ.
ಈಗ ನಾವು ಇದು ಯಾವುದು ಅಧ್ಯಕ್ಷರು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು KPCC ಅಧ್ಯಕ್ಷರು ಆದಮೇಲೆ ಪಕ್ಷದ ಸ್ಥಿತಿ ಆ ಟೈಮಲ್ಲಿ ಹೇಗಿತ್ತು, ಅದಾದಮೇಲೆ ಅಧ್ಯಕ್ಷ ಆದಮೇಲೆ ಹೇಗೆ ಪಕ್ಷನ ಅಧಿಕಾರಕ್ಕೆ ತರೋ ನಿಟ್ಟಿನಲ್ಲಿ ಅವರು ಮತ್ತು ಸಿದ್ದರಾಮಯ್ಯನವರು ಪಕ್ಷನ ಬಲಿಷ್ಠವಾಗಿ ಬೆಳೆಸಿದ್ರು. ಅದರ ಪ್ರತಿಫಲನೆ ಇವತ್ತು ಸರ್ಕಾರ ನಮ್ದಿದೆ. ಅದ್ರ ಜೊತೆಗೆ ಸರ್ಕಾರ ನಮ್ದಿದ್ದು ನಮ್ಮನ್ನು 5 ಜನ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಅದರಲ್ಲಿ ನಾವು ಸಕ್ರಿಯವಾಗಿ ಇವತ್ತೊಂದು ದಿವಸ ಪಕ್ಷದ ಸಂಘಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ಎಲ್ಲದರಲ್ಲೂ ಕೂಡ ಇಡೀ ರಾಜ್ಯದಾದ್ಯಂತ ಸಮಾವೇಶಗಳು ನೀವು ನೋಡಿದ್ರಿ, ಮೈಸೂರು ಸಮಾವೇಶ ಇರ್ಬೋದು, ಹಾಸನ ಸಮಾವೇಶ ಇರ್ಬೋದು, ಬೆಳಗಾವಿ ಸಮಾವೇಶ ಇರ್ಬೋದು. ಆ ಸಮಾವೇಶಗಳು ಇಡೀ ರಾಷ್ಟ್ರಕ್ಕೆ ಒಂದು ಮೆಸೇಜ್ ಕಳಿಸೋದ್ರ ಮುಖಾಂತರ ಪಕ್ಷ ನಮ್ಮದು ಕೇಡರ್ ಲೆವೆಲಲ್ಲಿ ಬಲಿಷ್ಠವಾಗಿದೆ ಅನ್ನೋ ಒಂದು ಮೆಸೇಜ್ನ ನಾವು ಕಳಿಸಿದ್ದೀವಿ. ನೀವು ಕೇಳೋದು ಸಹಜ ಕ್ವಶನ್ನು, ನೀವೆಲ್ಲ ಪಾಸಿಟಿವ್ ಆಗಿ ಕೇಳಿದ್ರೆ ಮತ್ತೆ ನಾವು ಆನ್ಸರ್ ಮಾಡೋದೇನಿದೆ, ಅದರಿಂದ ನೀವು ನೆಗೆಟಿವ್ ಆಗಿ ಕೇಳಬೇಕು, ಅದರಲ್ಲಿ ತಪ್ಪೇನಿಲ್ಲ. ಅದರಿಂದ ನಾವು ಪಾಸಿಟಿವ್ ಆಗಿ ಹೇಳಬೇಕು, ಅದು ತಪ್ಪಿಲ್ಲ.
ನೆಗೆಟಿವ್ ಇದ್ರೆ ನೆಗೆಟಿವ್ ಕೇಳ್ತೀವಿ ಸರ್.
ನೆಗೆಟಿವಿಟಿ ಮುಚ್ಚಿಟ್ಕೊಳ್ತೀರಾ ಹೇಗೆ ಸರ್?
ನಿಮ್ಮಲ್ಲಿ ನೆಗೆಟಿವ್ ಇದ್ರೆ ನಾವು ನೆಗೆಟಿವೇ ಸರ್ ಕೇಳೋದು.
ಅದೇ ನಮ್ಮಲ್ಲಿ ನೆಗೆಟಿವ್ ಇದ್ರೆ ನೀವು ಪಾಸಿಟಿವ್ ಕೇಳ್ತೀರಾ, ಗೊತ್ತಾಯ್ತಾ?
ಇಲ್ಲ, ನೆಗೆಟಿವೇ ಕೇಳ್ತೀವಿ ಸರ್.
ಅದರಿಂದ
ನಿಮ್ಮ ಪಾರ್ಟಿಲಿ ಈಗ ಎಲ್ಲವೂ ನೆಗೆಟಿವ್ ಆಗಿ ನಡೀತಾ ಇರೋದ್ರಿಂದ ನಾವು ಅದನ್ನ ನೇರವಾಗಿ ನಿಮ್ಮ ಹತ್ರ ಕೇಳ್ತಾ ಇದೀವಿ.
ನೇರವಾಗಿ ಕೇಳ್ತಾ ಇದೀವಿ ಸರ್.
ಯಾವುದು ನೆಗೆಟಿವ್ ಇಲ್ಲ. ಈಗ ಒಂದು ಪಕ್ಷ ಅಂದ್ರೆ ಇದು ದೊಡ್ಡದು, ಅದರೊಳಗಡೆ ಸಣ್ಣ ಪುಟ್ಟ ಗೊಂದಲಗಳು ಇರ್ತವೆ ಹೊರತು ಇದರಲ್ಲಿ ಯಾವುದು ಸಾಲ್ವ್ ಮಾಡೋಕ್ಕಾಗದೇ ಅನ್ನೋಂಥ ಪ್ರಶ್ನೆ ಇಲ್ಲ. ಇದು ಬಲಿಷ್ಠವಾಗಿದೆ ನಮ್ಮ ಪಕ್ಷ, ಇದು ನಮಗೆ ಬೇಕಾದಂಥ ಸಫಿಷಿಯೆಂಟ್ ನಂಬರ್ ಇದೆ. 5 ವರ್ಷ ಸುಭದ್ರವಾಗಿ ಸರ್ಕಾರ ನಡೆಸ್ತೀವಿ. 5 ವರ್ಷದ ನಂತರ ಕೂಡ ನಮ್ಮ ಕಾಂಗ್ರೆಸ್ ಪಾರ್ಟಿನ ಅಧಿಕಾರಕ್ಕೆ ಬರುತ್ತೆ. ಯಾಕೆಂದರೆ BJP ಇವತ್ತಿನಿರೋ ಪರಿಸ್ಥಿತಿನಲ್ಲಿ ನಾಯಕತ್ವದ ಕೊರತೆ ಕಾಡ್ತಾ ಇದೆ. ಅಲ್ಲಿ ಯಾರೂ ನಾಯಕರುಗಳಿಲ್ಲ, ಅಲ್ಲಿ ಯಾವ ನಾಯಕರನ್ನ ಯಾರೂ ಒಪ್ಪುವಂಥ ಪರಿಸ್ಥಿತಿಲಿಲ್ಲ. ನೀವೀಗ ಆಯ್ತು ಆ ಅಧ್ಯಕ್ಷ ತೆಗೆದು ಇನ್ಯಾರನ್ನ ಮಾಡೋಣ ಅಂತ ಒಂದು ಅಧ್ಯಕ್ಷ ಹೆಸರು ಹೇಳಿ ನೋಡೋಣ. ಆದರೆ ನಮ್ಮ ಪಕ್ಷದಲ್ಲಿ KPCC ಅಧ್ಯಕ್ಷರಿಗಾಗಲಿ ಮುಖ್ಯಮಂತ್ರಿಗಳಾಗ್ಲಿಕ್ಕಾಗಲಿ ಅರ್ಹತೆ ಇರುವಂಥವರು ಭಾಳ ಜನ ಇದ್ದಾರೆ. ಆದ್ದರಿಂದ ನಮ್ಮಲ್ಲಿ ಲೀಡರ್ಶಿಪ್ ಕೊರತೆ ಇಲ್ಲ. ನಾವು ಡೆಫಿನೆಟ್ ಆಗಿ ನಮ್ಮ ಪಕ್ಷನ ಬಲಿಷ್ಠವಾಗಿ ಇಟ್ಕೋತೀವಿ, ಇದರಲ್ಲಿ ಯಾವುದೇ ರೀತಿಯಾದ ಸಂದೇಹ ಬೇಡ.
ಸರ್, ಆಮೇಲೆ ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅನ್ನೋ ಒಂದು ನಿಯಮ ಇದೆ ಅಂತ ಕೆ ಎನ್ ರಾಜಣ್ಣವರು ದೆಹಲಿಯಲ್ಲೇ ಕುತ್ಕೊಂಡು ಹೇಳಿದ್ದಾರೆ.
Thank you.
ಪರೋಕ್ಷವಾಗಿ ಡಿ.ಕೆ. ಶಿವಕುಮಾರ್ ಅವರನ್ನ ಗುರಿಯಾಗಿಸಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಅವರ ಒಂದು ಅಸಮಾಧಾನನೂ ಕೂಡ ಇದೆ ಸರ್. ಡಿ.ಕೆ. ಶಿವಕುಮಾರ್ಗೆ ಮಾತ್ರ 2-3 ಹುದ್ದೆ ಯಾಕೆ, ನಮ್ಗೆ ಯಾಕೆ ಒಂದೇ ಹುದ್ದೆ ಅನ್ನೋ ಒಂದು ರೀತಿಯ ಪ್ರಶ್ನೆ ಮಾಡ್ತಿದ್ದಾರೆ.
ಅದನ್ನ ರಾಜಣ್ಣ ಆಗಲಿ ಅಥವಾ ನಾನಾಗಲಿ ಕ್ವಶನ್ ಮಾಡೋದಕ್ಕೆ ನಾವು ಯಾರು ಅಲ್ಲ. ಆ ಕ್ವಶನ್ನ ಮಾಡಂಗಿದ್ರೆ ಅದನ್ನ ಹೈಕಮಾಂಡ್ ಹತ್ರ ಹೋಗಿ ಒಳಗಡೆ ಹೋಗಿ ಮಾತಾಡಬೇಕೇ ಹೊರತು, ಇವನ್ ರಾಜಣ್ಣ ಆಗಲಿ ಅಥವಾ ನಾನಾಗಲಿ ಇಬ್ಬರಿಗೆ ಒಂದೇ ಹುದ್ದೆ ಯಾಕೆ ಎರಡು ಹುದ್ದೆ ಅಂತ ಬಹಿರಂಗವಾಗಿ ಮಾತಾಡಿದ್ರೆ ಅದನ್ನ ಪಕ್ಷದ ಶಿಸ್ತಿನ ಉಲ್ಲಂಘನೆ ಮಾಡ್ದಂಗಾಗತ್ತೆ. ಅದನ್ನ ಯಾರು ಮಾಡಂಗಿಲ್ಲ. ಅದನ್ನ ಯಾವ ಅಧಿಕಾರ ಕೊಡ್ತಾರೋ ಬಿಡ್ತಾರೋ ನಮ್ಮ ಹೈಕಮಾಂಡಿಗೆ ಸೇರಿದ್ದು. ಅಲ್ಲಿ ಏನೇನು ತೀರ್ಮಾನ ಆಗಿರುತ್ತೆ ಅದ್ರ ಪ್ರಕಾರ ನಡೀತಾ ಇರ್ತದೆ. ಅದರಿಂದ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನೀವು ರಾಜಣ್ಣ ಹಂಗಂತ ಹೇಳಿದ್ದಾರೆ, ಚಂದ್ರಶೇಖರ್ ಹಿಂಗಂತ ಹೇಳಿದ್ದಾರೆ, ಅದು ಇಂಪಾರ್ಟೆಂಟ್ ಆಗಲ್ಲ. ಹೈಕಮಾಂಡ್ ನಿರ್ಧಾರನೇ ಅಂತಿಮವೇ ಹೊರತು ನನ್ನ ಅಥವಾ ರಾಜಣ್ಣನ ನಿರ್ಧಾರಗಳು ಅಥವಾ ನಮ್ಮ ಹೇಳಿಕೆಗಳು ಇಂದ ಅದನ್ನ ಯಾರನ್ನೂ ಅದನ್ನ ಸೀರಿಯಸ್ ತಗೊಳ್ಳೋ ಅವಶ್ಯಕತೆ ಯಾವತ್ತೂ ಬರಲ್ಲ.
ಅಲ್ಲ, ನೀವೇ ನಿಯಮ ಮಾಡ್ಕೊಂಡಿರಿ ಸರ್, ವಿಜಯಪುರದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂಥದ್ದು, ಅದನ್ನು ಉಲ್ಲಂಘನೆ ಮಾಡಿದ
ರಾಜಣ್ಣ ಹೇಳಿಕೆ ಸೀರಿಯಸ್ ಆಗಿ ತಗೊಳ್ಳೋ ಅಗತ್ಯ ಇಲ್ವಾ ಸರ್?
ಸರ್, ರಾಜಣ್ಣ ಹೇಳಿಕೆಯನ್ನು ಸೀರಿಯಸ್ ಆಗಿ ತಗೋಬಾರ್ದು ಅಥವಾ ರಾಜಣ್ಣವ್ರನ್ನೇ ಸೀರಿಯಸ್ ಆಗಿ ತಗೋಬಾರ್ದು ಅಂತ
ಹಾಗಾಯ್ತಲ್ಲ.
ಯಾವುದು?
ಹೇಳಿಕೆ ಸರ್, ರಾಜಣ್ಣವ್ರ ಹೇಳಿಕೆ.
ಹಾ, ಜೋರಾಗಿ ಕೇಳಿ, ಏನು ಕೇಳಿಸ್ತಾ ಇಲ್ಲ.
ರಾಜಣ್ಣ ಅವರ ಹೇಳಿಕೆನ ಸೀರಿಯಸ್ ಆಗಿ ತಗೊಳ್ಳೋದು ಬೇಡವಾ ಅಥವಾ ಕೆ ಎನ್ ರಾಜಣ್ಣ ಅವರನ್ನೇ ಸೀರಿಯಸ್ ಆಗಿ ತಗೊಳ್ಳೋದು ಬೇಡವಾ ಅಂತ ಕೇಳ್ತಿದ್ದಾರೆ.
ಪ್ರಶ್ನೆ ಅಲ್ಲ, ಸ್ಟೇಟ್ಮೆಂಟ್ ಅದು. ರಾಜಣ್ಣವ್ರನ್ನೇ ಸೀರಿಯಸ್ ಆಗಿ ತಗೋ.
ಅದು ಎರಡೂ ನಿಮಗೆ ಬಿಟ್ಟಿದ್ದು, ಗೊತ್ತಾಯ್ತಾ? ನಾವು ಹೇಳೋದೇನಂತ ಅಂದ್ರೆ, ಪಕ್ಷಕ್ಕೆ ಈಗ ಯಾವ ಬಹಿರಂಗವಾಗಿ ಮಾತನಾಡುವಂಥ ವಿಚಾರಗಳನ್ನ ನಾವು ಪಕ್ಷ ಯಾವತ್ತೂ ಕೂಡ ಅದನ್ನ ಕನ್ಸಿಡರ್ ಮಾಡಲ್ಲ, ಪಕ್ಷ ಕನ್ಸಿಡರ್ ಮಾಡಲ್ಲ. ಪಕ್ಷದ ವೇದಿಕೆ ಒಳಗಡೆ ಮಾಡಿದಂಥವನ್ನ ಡೆಫಿನೆಟ್ ಆಗಿ ನಾವು ಅದನ್ನ ಯಾರೇ ಆಗಲಿ ಅದನ್ನ ಸೀರಿಯಸ್ ತಗೊಳ್ಳುವಂಥ ಪ್ರತೀತಿ ಇದೆ. ಸೊ ಅದರಿಂದ ಬಹಿರಂಗವಾಗಿ ಹೇಳ್ಬೇಡಿ ಅಂತ AICCನೂ ಹೇಳಿದೆ, ಎಲ್ಲರೂ ಹೇಳಿದ್ದಾರೆ. ಹಂಗೂ ಅವ್ರು ಮಾತಾಡ್ತಾರೆ ಅಂತ ಅಂದ್ರೆ ನಾನು ಮಾತಾಡ್ಲಿ ಅವ್ರು ಮಾತಾಡ್ಲಿ ಸರಿ ಇದೆ ಅಂತ ನಾನು ಹೇಳೋದಿಲ್ಲ. ಇನ್ನೊಂದೇನೋ ಕೇಳಿದ್ರಿ?
ಸರ್, ವಿಜಯಪುರ
ಅಲ್ಲ, ಕೆ ಎನ್ ರಾಜಣ್ಣ.
ಹಾ, ಉದಯಪುರದ ಒಂದೇ ಇದು ಇದಕ್ಕೆ.
ಇದರಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅಂತ ನೀವೇ ನಿಯಮ ಮಾಡ್ಕೊಂಡಿದ್ದೀರಿ, ಈಗ ಅದು ಉಲ್ಲಂಘನೆ ಮಾಡ್ದಾಗಲ್ಲ.
ಹೌದೌದು, ಉಲ್ಲಂಘನೆ ಏನಿಲ್ಲ. ಯಾಕೆ ಉಲ್ಲಂಘನೆ ಇಲ್ಲ ಅಂತ ಅಂದ್ರೆ, ನಮ್ಮ ಪಕ್ಷಕ್ಕೆ ಅದರಲ್ಲಿ ಇನ್ನೊಂದು ಅಡಿಷನಲ್ ಆಗಿ ಒಂದು ಮಾಡ್ಕೊಂಡಿದ್ದೀವಿ ನಾವು. ನೀವು ಹೆಡ್ಲೈನ್ ಮಾತ್ರ ನೋಡಿರ್ತೀರಿ, ಅದ್ರ ಜೊತೆನಲ್ಲಿ ನಾವು ಅಡಿಷನಲ್ ಆಗಿ ಇನ್ನೊಂದು ಸ್ವಲ್ಪ ಪ್ರಾವಿಷನ್ ಮಾಡ್ಕೊಂಡಿರ್ತೀವಿ. ಆ ಪ್ರಾವಿಷನ್ ಏನಿರುತ್ತೆ ಅಂತ ಅಂದ್ರೆ, ಸಮಯ ಸಂದರ್ಭ ಬಂದಂತ ಸಂದರ್ಭದಲ್ಲಿ ನಮ್ಗೆ ಬೇಕಾದಾಗ ಬದಲಾವಣೆ ಮಾಡುವಂತ ಪರಿಸ್ಥಿತಿ ಬಂದಾಗ ಆ ನಾಯಕತ್ವದ ಒಂದು ಇದು ಏನಿರ್ತದೆ, ಅವರ ಅವಶ್ಯಕತೆ ಇದ್ರೆ ಅದನ್ನ ಕಂಟಿನ್ಯೂ ಮಾಡೋದು ಒಂದು ಟೈಮ್ ಲಿಮಿಟ್ ತನಕ ಕಂಟಿನ್ಯೂ ಮಾಡುವಂತ ಅವಶ್ಯಕತೆಯನ್ನು ಕೂಡ ಅದರ ಅಡಿಷನಲ್ ಆಗಿ ನಮಗೆ ಪ್ರಾವಿಷನ್ ಇದೆ. ಆ ಪ್ರಕಾರನೇ ಇವತ್ತು ದಿವಸ ಕೆಲವು ಇದೊಂದೇ ಸ್ಟೇಟ್ ಅಲ್ಲ, ಸಾಕಷ್ಟು ರಾಜ್ಯಗಳಲ್ಲಿ ಇದನ್ನೆಲ್ಲ ನಾವು ಮಾಡ್ಕೊಂಡು ಬಂದಿರೋ ಉದಾಹರಣೆಗಳಿದೆ. ಅದು ತಪ್ಪೇನಲ್ಲ, ಅದು ನಡೀತಾ ಇರ್ತದೆ. ಅದನ್ನ ಮಾಡ್ಬಿಟ್ಟಿದ್ದೀರಿ ನೀವು, ಒಂದೇ ಪೋಸ್ಟು ಒಂದೇ ಇದು ಒಂದು ಮಾಡ್ಬಿಟ್ಟಿದ್ದೀವಿ, ಅದಂಗೆ ನೀವು ಕಂಟಿನ್ಯೂ ಮಾಡಿದ್ದೀರಿ, ಅದೆಲ್ಲ ಇಲ್ಲ. ಪಕ್ಷದ ನಿರ್ಧಾರ ಏನಿದೆ ಅದೇ ಅಂತಿಮ ನಿರ್ಧಾರ.
ಇದು.